ಆಗಮಿಸಿದಂತಹ ಎಲ್ಲ ನೂತನ ಸದಸ್ಯರಿಗೆ ಶುಭವನ್ನು ಹಾರೈಸಲಿಕ್ಕೆ.
ಆರ್ಯಾಪು ಪಂಚಾಯತ್ ವ್ಯಾಪ್ತಿಯಿಂದ ಸುಮಾರು ಹದಿನೆಂಟು ಜನ, ಅದರಲ್ಲೂ ಬಿಜೆಪಿ ಪಕ್ಷದ ಮಾಜಿ ಪಂಚಾಯತ್ ಅಧ್ಯಕ್ಷರನ್ನು ಸೇರಿ ಸುಮಾರು ಹದಿನೆಂಟು ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವಂತಹ ಕೆಲಸಗಳಾಗಿದೆ. ಅವರು ಸ್ವ ಇಚ್ಛೆಯಿಂದ ಯಾವುದೇ ಒತ್ತಡವನ್ನು ಇಲ್ಲದೆ ಕಾಂಗ್ರೆಸ್ ಪಕ್ಷ ಮತ್ತೆ ನಮ್ಮ ಕಾರ್ಯವೈಖರಿಯನ್ನು ಮೆಚ್ಚಿ ಪಕ್ಷದ ಜೊತೆ ನಿಮ್ಮ ಜೊತೆ ಬರ್ತೇನೋ ಅನ್ನುವ ಅವರ ವಿಚಾರದಿಂದ ಇವತ್ತು ಪಕ್ಷಕ್ಕೆ ಸೇರ್ಪಡೆಗೊಳ್ಳುವಂತಹ ಕೆಲಸ ಆಗಿದೆ. ಇವರು ಇವರು ಭಾಗದಲ್ಲಿ ಈ ಹಿಂದೆ ಬೇರೆ ಪಕ್ಷದಲ್ಲಿ ಇದ್ದರು, ಬೇರೆ ಪಕ್ಷದಲ್ಲಿ ಜವಾಬ್ದಾರಿಯಲ್ಲಿದ್ದವರು ಇದ್ದಾರೆ, ಬೇರೆ ಪಕ್ಷದ ಮತದಾರರು ಇದರಲ್ಲಿ ಇದ್ದಾರೆ. ಅವರ ಭಾಗಕ್ಕೆ ಏನಾದರೂ ರಸ್ತೆ ಇಲ್ಲದ್ರೆ ಏನಾದರೂ ಬೇಡಿಕೆಯಾಗಿ ಇವತ್ತಿನವರೆಗೆ ಯಾವುದೇ ಅವರ ಬೇಡಿಕೆಗಳು ನೆರವೇರಲಿಲ್ಲ. ಆ ವಿಚಾರ ನಮ್ಮ ಹತ್ರ ನಾವು ಅವರು ಹೇಳಿಕೊಂಡಿದ್ದೇವೆ. ಅವರ ಸ್ಪಂದನೆಗೆ, ಅವರ ಏನು ತೊಂದರೆಗಳಿದೆ ಅದಕ್ಕೆ ಸ್ಪಂದನೆ ಕೊಡುವಂಥ ಭರವಸೆಯನ್ನು ನಾವು ಕೊಟ್ಟಿದ್ದೇವೆ. ಮತ್ತು ಎಲ್ಲರೂ ನಾವು ಸೇರಿ ಅವರನ್ನು ಅತ್ಯಂತ ಪ್ರೀತಿಯಿಂದ, ಸಂತೋಷದಿಂದ ಅವರಿಗೆ ಧೈರ್ಯವನ್ನು ಕೊಡುವ ಮುಖಾಂತರ ನಮ್ಮ ಪಕ್ಷಕ್ಕೆ ಅವರನ್ನು ಸ್ವಾಗತ ಮಾಡಿದ್ದೇವೆ. ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆಲ್ಲ ಸ್ವಾಗತವನ್ನು ಕೊಡ್ತೇನೆ. ಜೊತೆಗೆ ಅವರು ಕೊಟ್ಟಿರುವಂಥ, ಹೇಳಿರುವಂಥ ಅವರ ರಸ್ತೆಯ ಬೇಡಿಕೆ ಏನಿದೆ ಅವರಿಗೆ ಪ್ರಾಮುಖ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಮುಂದೆ ಅವರಿಗೆ ಮಾತ್ರ ಅಲ್ಲ, ಎಲ್ಲೆಲ್ಲೋ ಎಷ್ಟೆಷ್ಟು ವರ್ಷದಿಂದ ಹಲವು ಬೇಡಿಕೆಗಳನ್ನಿಟ್ಟು ಕಾರ್ಯಕರ್ತರು, ಮತದಾರರು ನೊಂದಿದ್ದಾರೆ. ಅವರಿಗೆ ಸ್ಪಂದನೆ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿರ್ಬೋದು, ಎಷ್ಟೋ ಕಡೆ ರಸ್ತೆ ಇಲ್ಲದನ್ನು ನಾವೇ ನಿಂತು ರಸ್ತೆ ಮಾಡುವಂಥ ಕೆಲಸ, ಬೋರ್ವೆಲ್ ಅನ್ನು ಕೊಡುವಂಥ ಕೆಲಸ, ರಸ್ತೆಗಳನ್ನು ಕಾಂಕ್ರೀಟೀಕರಣ ಮಾಡುವಂಥ ಕೆಲಸ, ಅಕ್ರಮ ಸಕ್ರಮ ninety four C, ninety four C C ಇದನ್ನೆಲ್ಲ ಮನೆ ಮನೆಗೆ ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಸೇರಿರುವಂಥ ಎಲ್ಲ ಈ ಕಾರ್ಯಕರ್ತ ಬಂಧುಗಳಂತ ನಾನು ಹೇಳುವಂಥದ್ದು, ನೀವು ಕೂಡ ಎರಡು ಜನರಿಗೆ ಉಪಕಾರ ಮಾಡುವಂಥ ಕೆಲಸವನ್ನು ಮಾಡಬೇಕು. ನಾವು ನೀವು ಹೇಳಿದ ಕೆಲಸವನ್ನು ಮಾಡಿಕೊಡ್ತೇವೆ. ನಿಮ್ಮ ಬಂಧುಗಳು, ನಿಮ್ಮ ಪರಿಚಯದವರು, ನಿಮ್ಮ ಪಕ್ಕದವರು, ನಮ್ಮಿಂದ ಆಗುವಂಥ ಕೆಲಸವನ್ನು ಸರ್ಕಾರದ ಮುಖಾಂತರ ಯಾವುದು ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸಾಧ್ಯ ಇದೆಯಾ? ಆ ನಿಮ್ಮ ಭಾಗದ ದೇವಸ್ಥಾನದ ಅಭಿವೃದ್ಧಿ ಇರ್ಬೋದು, ಚರ್ಚು, ಮಸೀದಿ ಯಾವುದು ಇದ್ರೂ ನಿಮ್ಮ ನಿಮ್ಮ ಧರ್ಮದ ಯಾವ ಕ್ಷೇತ್ರದಲ್ಲಿ ನೀವು ಇದ್ದೀರಾ, ಅದಕ್ಕೆ ಸರ್ಕಾರದಿಂದ ಏನು ಅನುದಾನಗಳು ಬರಬೇಕು, ಅಲ್ಲಿ ಅಭಿವೃದ್ಧಿಗಳು ಏನು ಆಗಬೇಕು, ನೀವು ಅದನ್ನು ಹೇಳಿದರೆ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಒಟ್ಟಿನಲ್ಲಿ ನಿಮಗೆ ಕಾಂಗ್ರೆಸ್ಸಿಗೆ ಬಂದ ನಂತರ, ಹೌದು, ನಾನು ಅಶೋಕ್ ರೈ ಅವರ ಜೊತೆ ಹೋಗಿ ನಾನು ಇನ್ನೊಬ್ಬ ನನ್ನ ಕೆಲಸವನ್ನು ಮಾಡಿಕೊಂಡಿದ್ದೇನೆ, ಇನ್ನೊಬ್ಬರಿಗೂ ಕೂಡ ಸಹಾಯ ಮಾಡ್ತೇನೆ, ಮಾಡಿದ್ದೇನೆ ಅನ್ನುವ ಮನೋಭಾವನೆ ನಿಮಗೆ ಬರುವಾಗೆ ನಾವು ಕಾರ್ಯನಿರ್ವಹಿಸ್ತೇನೆ ಅಂತ ನಿಮ್ಮ ಹತ್ರ ಹೇಳಿ, ಮತ್ತೊಮ್ಮೆ ನಿಮ್ಮನ್ನು ಪಕ್ಷಕ್ಕೆ ಅತ್ಯಂತ ಪ್ರೀತಿಯಿಂದ ಎಲ್ಲ ಕುಟುಂಬ ಸಮೇತರಾಗಿ ಕಾಂಗ್ರೆಸ್ ಪಕ್ಷದ ಕುಟುಂಬ ನಿಮ್ಮನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬಕ್ಕೆ ಸ್ವಾಗತ ಮಾಡ್ತೇವೆ.
ಬೋಲೋ ಭಾರತ್ ಮಾತಾ ಕಿ! ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಅವರಿಗೆ, ಅಶೋಕ್ ಕುಮಾರ್ ರೈ ಅವರಿಗೆ, ರೈ ಅವರಿಗೆ, ನಮ್ಮ ನೆಚ್ಚಿನ ಶಾಸಕ ಅಶೋಕ್ ಕುಮಾರ್ ರೈ ಅವರಿಗೆ.